ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಜಗತ್ತನ್ನ ಎದುರಿಸಲು ಆಂಗ್ಲ ಭಾಷೆಯನ್ನ ಕಲಿಯುವುದು ಅತ್ಯವಶ್ಯಕ ಅಂತ ಉದ್ಯಮಿ ಹಾಗೂ ಸಮಾಜ ಸೇವಕ ಹರಪ್ಪಳ್ಳಿ ರವೀಂದ್ರ ಅಭಿಪ್ರಾಯಪಟ್ಟಿದ್ದಾರೆ. ಶಾಂತಳ್ಳಿಯ ಶ್ರೀ ಕುಮಾರಲಿಂಗೇಶ್ವರ ಪ್ರಾಥಮಿಕ ಆಂಗ್ಲ ಮಾಧ್ಯಮ ಶಾಲೆಗೆ ಕಂಪ್ಯೂಟರ್ ಮತ್ತು ಸ್ಮಾರ್ಟ್ ಬೋರ್ಡ್ ಅನ್ನ ಕೊಡುಗೆಯಾಗಿ ನೀಡಿ ಮಾತನಾಡಿದ ಅವರು, ತಾನೂ ಓದಿದ ಈ ಶಾಲೆಯನ್ನ ರಾಜ್ಯದ ಮಾದರಿ ಶಾಲೆಯನ್ನಾಗಿ ಮಾಡಲು ಸಂಪೂರ್ಣ ಸಹಕಾರ ನೀಡುವುದಾಗಿ ಹೇಳಿದರು. ಈಗಾಗಲೇ ಸ್ಥಳೀಯ ಮಕ್ಕಳು ದೂರದ ಖಾಸಗಿ ಶಾಲೆಗಳಲ್ಲಿ ಹೆಚ್ಚಿನ ಡೊನೇಷನ್ ನೀಡಿ ಆಂಗ್ಲ ಮಾಧ್ಯಮದಲ್ಲಿ ಶಿಕ್ಷಣ ಪಡೀತಾ ಇದ್ದಾರೆ. ಆದರೆ ಗುಣಮಟ್ಟದ ಆಂಗ್ಲ ಮಾಧ್ಯಮ ಶಿಕ್ಷಣವನ್ನ ಕಡಿಮೆ ಶುಲ್ಕದ ಮೂಲಕ ನಮ್ಮೂರಿನಲ್ಲಿಯೇ ಕೊಡಲಾಗ್ತಾ ಇದ್ದು, ಪೋಷಕರು ತಮ್ಮ ಮಕ್ಕಳನ್ನ ಈ ಶಾಲೆಗೆ ಸೇರಿಸುವ ಮೂಲಕ ಮಾದರಿ ಶಾಲೆಯನ್ನಾಗಿಸಲು ಸಹಕಾರ ನೀಡಬೇಕೆಂದರು.
ಒಂದು 5 ನಿಮಿಷಕ್ಕೆ ಪರಿಚಯ ಆಗಿ 5 ನಿಮಿಷಕ್ಕೆ ಮೊದಲು ನಾನು ನೋಡಿಲ್ಲ ಅವ್ರನ್ನ. 5 ನಿಮಿಷಕ್ಕೆ ರಿಕ್ವೆಸ್ಟ್ ಮಾಡಿದೆ ಬನ್ನಿ ಅಂತ. ಅವ್ರು ಹೊರಟು ಬಂದೇ ಬಿಟ್ರು. ನಾನು ಯಾರು ಗೊತ್ತಿಲ್ಲ, ಸೋಮವಾರಪೇಟೆ ಏನು ಗೊತ್ತಿಲ್ಲ, ಕೊಡಗು ಗೊತ್ತಿಲ್ಲ ಅವರಿಗೆ. 11 ಗಂಟೆಗೆ ಬ್ಯಾಗ್ ತಗೊಂಡು ಬಂದಿದ್ದಾರೆ. ನಂಬರ್ ಕೊಡಿ ಸರ್ ಅಂತ ಕೇಳಿದ್ರು. ನಾನು ಬಂದ್ಬಿಟ್ಟೆ, ಮರ್ತೋಗ್ಬಿಟ್ಟು, ನಾನು ಗೊತ್ತಿಲ್ಲ. 4 ಗಂಟೆಗೆ ಎಚ್ಚರ ಆಗಿ ಫೋನ್ ಮಾಡ್ತೀನಿ, ಸರ್ ಇಳ್ದಿದ್ನಿ ಸೋಮವಾರಪೇಟೆಯಲ್ಲಿ. ಬಂದು ಅಲ್ಲಿ ನಾನೇ ಹೋಗಿ ಜೀಪಿಂದ ಕರ್ಕೊಂಡ್ಬಂದವ್ರನ್ನ. ಸೊ ಅದಕ್ಕೆ ಯಾಕೆ ಅಂತ ಹೇಳಿದ್ರೆ ಎಲ್ಲ ಒಳ್ಳೆ ಲಕ್ಷಣಗಳು ಕಾಣ್ತಾ ಇದೆ ಇಲ್ಲಿ ಉದ್ಧಾರ ಆಗುವಂಥದ್ದು ಇದು. ಸೊ ಹಾಗಾಗಿ ನಮ್ಮೆಲ್ಲರ ಅರುಣ್ ಕುಮಾರ್ ಇರ್ಬೋದು, ಚಂಗಪ್ಪಣ್ಣ ಇರ್ಬೋದು, ಹಿಂದಿನ ಅಧ್ಯಕ್ಷರು, ನಮ್ಮ ಕಮಿಟಿಗಳೆಲ್ಲ ಇರ್ಬೋದು, ಬಹಳ ಡೆಡಿಕೇಶನ್ ವರ್ಕ್ ಮಾಡ್ತಾ ಇದ್ದಾರೆ. ಯಾವುದೇ ಲೂಸ್ ಟಾಕಿಗೆ ಮಾತ್ರ ನಾನು ಇದು ಕ್ಷಮಿಸಲ್ಲ. ನಾನು ಮಾಡ್ತೀನಿ ಕಮಿಟಿ, ನೀವು ಮಾಡ್ತೀನಿ ಕಮಿಟಿ, ಅದೇನು ಬೇಡ. ನಾವೆಲ್ಲ ಸೇರಿ ಯಾರು ಲೂಸ್ ಟಾಕ್ ಮಾತಾಡಿದ್ದೀರಿ ಅವರೆಲ್ಲ ಸೇರಿ ಒಟ್ಟಿಗೆ ಮಾಡೋಣ. ನಮಗೆ ಬೇಡ, ನನ್ನ ಮಕ್ಕಳು ಓದ್ತಾ ಇಲ್ಲ ಇಲ್ಲಿ, ಅರುಣ್ ಮಕ್ಕಳು ಓದ್ತಾ ಇಲ್ಲ, ನಾವು ಓದಿಸ್ತಾ ಇರೋದು ನನ್ನ ಮಕ್ಕಳು ಅಂತ ನಾನು ಓದಿಸ್ತಾ ಇರೋದು, ಅರುಣ್ ಮಕ್ಕಳು ಅಂತ ಓದಿಸ್ತಾ ಇರೋದು. ಯಾವುದೇ ಕಾರಣಕ್ಕೂ ಅವರು ಒಂದೇ ಒಂದು ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, ನಾವಿಲ್ಲಿ ಓದಿದ್ವಿ, ನಮ್ಗೆ ಇಂಗ್ಲಿಷ್ ಬರೋದಿಲ್ಲ. ನನಗೇನಾದ್ರು ಇಂಗ್ಲಿಷ್ ಬರೋದಾಗಿದ್ರೆ ಇವತ್ತು ಇಂಟರ್ನ್ಯಾಷನಲ್ ಫಿಗರ್ ಆಗ್ತಿದ್ದೆ. ನಮಗೆ ಕನ್ನಡನ ಇಂಗ್ಲೀಷನ್ನ ಕನ್ನಡದಲ್ಲಿ ಮಾಡ್ತಾ ಇದ್ರು. ಇಲ್ಲಿ ಗುಂಡೇಗೌಡರು ಸರ್ ಅಂತಿದ್ರು, ಇಂಗ್ಲೀಷನ್ನ ಫಸ್ಟ್ ಕನ್ನಡದಲ್ಲಿ ಮಾಡಿ ಆಮೇಲೆ ಇಂಗ್ಲೀಷ್ ಮಾಡ್ತಾ ಇದ್ರು. ನಾವು ನಮ್ಮ ಮಕ್ಕಳು ಅಂತ ಮಾಡ್ತಾ ಇಲ್ಲ, ನನ್ನ ಮಕ್ಕಳು ಇಂಟರ್ವ್ಯೂ ಅಲ್ಲಿ ಫೈಲ್ ಆಗಬಾರ್ದು. ಇಲ್ಲಿ ಬೈಹಾರ್ಟ್ ಹೊಡೆದು ನಾವು ಹೋಗ್ತಾ ಇದ್ದಿದ್ದು. ಕಾಲೇಜಿಗೆ ಹೋದಾಗ ಇಲ್ಲಿ 99% ತೆಗೆದಂಥವ್ರು ಕಾಲೇಜಿಗೆ ಹೋದಾಗ ಫೇಲ್ ಆಗ್ತಾ ಇದ್ರು. ಅದಕ್ಕೆ ಒಂದು ಸ್ಪಷ್ಟ ಉದಾಹರಣೆ ಇದೆ. ನಮ್ಮ ಯೋಗೇಂದ್ರ ಅಂತ ಒಬ್ರು ಇದರಲ್ಲಿ ಟೆಲಿಫೋನ್ ಎಕ್ಸ್ಚೇಂಜ್ ಅಲ್ಲಿ ಇದ್ದಾರೆ. ಅಲ್ಲಿ ಅವರು ಇಲ್ಲಿ ಟಾಪರ್, ಅವರು 90%, 99% ತೆಗೆದಿದ್ರು. ಅಲ್ಲಿ ಹೋದ ತಕ್ಷಣ ಆರ್ಡಿನರಿ ಸ್ಟೂಡೆಂಟ್ ಆಗಿ ಪಾಸ್ ಆದ್ರು.
ಇದೇ ಸಂದರ್ಭ ಶಾಲೆಗೆ ನೂತನ ಕೊಠಡಿಗಳ ನಿರ್ಮಾಣಕ್ಕಾಗಿ 30 ಲಕ್ಷದ ಚೆಕ್ ಅನ್ನು ಹಸ್ತಾಂತರ ಮಾಡಿದರು. ಕಾರ್ಯಕ್ರಮದಲ್ಲಿ ಶಾಲಾಭಿವೃದ್ಧಿ ಸಮಿತಿ ಕಾರ್ಯದರ್ಶಿ ಕಾರ್ಯಪ್ಪ, ಉದ್ಯಮಿ ಅರುಣ್, ಪ್ರಮುಖರಾದ ಚಂಗಪ್ಪ ಮತ್ತಿತರರು ಪಾಲ್ಗೊಂಡಿದ್ದರು.
ನನ್ನ ಹೆಸರು ಗೋಪಣ್ಣ, ಸೂರ್ಲಬ್ಬಿ ಗರ್ವಾಲೆ ಪಂಚಾಯತಿ ಸೂರ್ಲಬ್ಬಿಯಿಂದ ಇವತ್ತು ಪೇರೆಂಟ್ಸ್ ಮೀಟಿಂಗ್ ಬಂದಿದ್ದೇನೆ. ನಮ್ಮಲ್ಲಿ ಒಂದು ಶಾಲೆ ಇತ್ತು, ಕ್ಲೋಸ್ ಆಗೋಯ್ತು ಕೀಚಗಂಡಲ್ಲಿ. ಸೊ ನಾವು ಶಾಂತಳ್ಳಿ ಭಾಗದ ಬೆಟ್ಟದಳ್ಳಿ ಶಾಲೆಗೆ ಸೇರಿಸಿದ್ದೇವೆ. ನಮ್ಮ ಸೂರ್ಲಬ್ಬಿಂದ 6 ಮಕ್ಕಳು ಬರ್ತಾ ಇದ್ದಾರೆ. ನಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ಮಕ್ಕಳಿಗೆ ಏನು ಗೊತ್ತಿರ್ಲಿಲ್ಲ, ಇವಾಗ ತುಂಬಾ ಇಂಪ್ರೂವ್ ಆಗಿದ್ದಾರೆ. ಒಂದು 7-8 ತಿಂಗಳಲ್ಲಿ ತುಂಬಾ ಇಂಪ್ರೂವ್ ಆಗಿದೆ. ತುಂಬಾ ಚೆನ್ನಾಗಿದೆ ಶಾಲೆ. ಈ ಭಾಗಕ್ಕೆ ಒಂದು ಇಂಗ್ಲಿಷ್ ಮೀಡಿಯಂ ಶಾಲೆ ಬೇಕಾಗಿತ್ತು. 5-6 ವರ್ಷದಿಂದ ಹರಪ್ಪಳ್ಳಿ ರವೀಂದ್ರನಾಥ್ ಅವರ ಪರಿಶ್ರಮದಿಂದ ತುಂಬಾ ಶ್ರಮದಿಂದ ಇಂಪ್ರೂವ್ ಆಗಿದೆ. ಇವತ್ತು ಕೂಡ ಸುಮಾರು ಸ್ಮಾರ್ಟ್ ಫೋನು, ಕಂಪ್ಯೂಟರ್ ಎಲ್ಲ ತುಂಬಾ ಸ್ಪಾನ್ಸರ್ ಮಾಡಿದ್ದಾರೆ. ನಮ್ಗೆ ತುಂಬಾ ಹೆಮ್ಮೆ ಇದೆ, ಈ ಶಾಲೆ ಬಗ್ಗೆ ತುಂಬಾ ಹೆಮ್ಮೆ ಇದೆ. ನಮ್ಗೆ ಬೇರೆ ಎಲ್ಲೂ ದಾರಿ ಇರ್ಲಿಲ್ಲ ನಮ್ಗೆ. ನಾವು ತುಂಬಾ ಕಷ್ಟಪಟ್ಟು KSRTC ಬಸ್ಸಲ್ಲಿ ಕಳಿಸೋದು. ಆ ಬಸ್ಸು ಕೂಡ ನಮ್ಗೆ ಟೈಮ್ ಸರಿಯಾಗಿ ಬರೋದಿಲ್ಲ. ಆದ್ರೂ ನಮ್ಮ ಪ್ರಯತ್ನ ಬಿಡದೆ ನಾವು ಬಸ್ಸಲ್ಲಿ ಕಳ್ಸೋಕೆ ನಾವು ಮುಂದುವರಿತಾ ಇದ್ದೀವಿ. ಶಾಲೆಯಿಂದಲೂ ಕೂಡ ನಮ್ಗೆ ತುಂಬಾ ಕೋಆಪರೇಟಿವ್ ಮಾಡಿದ್ದಾರೆ. ನಮ್ಗೆ ಮಕ್ಕಳ ಒಂದು ವಿದ್ಯಾಭ್ಯಾಸದ ಯಾವಾಗ ಫೋನ್ ಮಾಡ್ತಾರೆ, ವಿದ್ಯಾಭ್ಯಾಸದ ಬಗ್ಗೆ ನಮ್ಮನ್ನ ಕೇಳ್ತಾರೆ. ನಾವು ನಮ್ಮ ಕೈಲಾದಷ್ಟು ಕೋಆಪರೇಟ್ ಮಾಡ್ತಾ ಇದ್ವಿ. ನಮ್ಗೆ ಗೊತ್ತಿರ್ಲಿಲ್ಲ ಈ ಬೆಟ್ಟದಲ್ಲಿ ಈ ತರ ಒಂದು ಇಲ್ಲಿ ಇಂಗ್ಲಿಷ್ ಮೀಡಿಯಂ ಶಾಲೆ ಇದೆ ಅಂತ. ಮತ್ತೆ ಗೊತ್ತಾಯ್ತು ಹರಪ್ಪಳ್ಳಿ ರವೀಂದ್ರ ಪರಿಶ್ರಮದಿಂದ ಒಂದು 25 ಲಕ್ಷ ಡೌನ್ ಮಾಡಿ ಇಲ್ಲಿ ಒಂದು ಇಂಗ್ಲಿಷ್ ಮೀಡಿಯಂ ಬಿಲ್ಡಿಂಗ್ ಕಟ್ಟಿದ್ದಾರೆ. ಅವರು ತುಂಬಾ ಅವರ ಪ್ರಯತ್ನದಿಂದಲೇ ಶಾಲೆ ನಡೀತಾ ಇರೋದು ನಮ್ಗೆ ತಿಳಿದಿರೋ ಮಟ್ಟಿಗೆ. ಸೊ ಜನಗಳು ಸಾವಿರಾರು ಹಿಂದೆ ಮುಂದೆ ಮಾತಾಡ್ತಾರೆ, ಬಟ್ ಅವರ ಪರಿಶ್ರಮನ ಅವ್ರು ಕೈ ಬಿಡ್ತಾ ಇಲ್ಲ. ಅವರು ಇನ್ನು ಮುಂದಕ್ಕೆ ಈ ಭಾಗದಲ್ಲಿ ಒಂದು ಹಾಸ್ಟೆಲ್ ಮಾಡ್ಬೇಕಂತ ಪ್ರಯತ್ನದಲ್ಲಿದ್ದಾರೆ. ಅವರ ಕನಸು ನನಸಾಗ್ಲಿ. ನಮ್ಮ ಸಪೋರ್ಟು ಯಾವ್ದಾದ್ರು ಒಂದು ರೂಪದಲ್ಲಿ ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ.
ನನ್ನ ಹೆಸರು ಲೀಲಾವತಿ. ನಾನು ಶ್ರೀ ಕುಮಾರಲಿಂಗೇಶ್ವರ ವಿದ್ಯಾಸಂಸ್ಥೆಯ ಮುಖ್ಯ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಶ್ರೀ ಕುಮಾರಲಿಂಗೇಶ್ವರ ಸಂಸ್ಥೆಯನ್ನ ಕಟ್ಟಿದಂಥವ್ರು ಅಂತ ಹೇಳಿದ್ರೆ ಹರಪ್ಪಳ್ಳಿ ರವೀಂದ್ರ ಸರ್ ಅಡಿಪಾಯ ಹಾಕ್ತವ್ರು. ಇದಕ್ಕೊಂದು ಪಿಲ್ಲರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನ ಅಪ್ಗ್ರೇಡ್ ಮಾಡ್ಲಿಕ್ಕೆ ತುಂಬಾ ಹೋರಾಟ ಮಾಡಿ ಈಗ LKGಯಿಂದ ಸ್ಟಾರ್ಟ್ ಮಾಡಿ 1 to 8 standard ತನಕ ಈಗ ಸ್ಕೂಲ್ ರನ್ ಆಗ್ತಾ ಇದೆ. ಅವ್ರ ಸಪೋರ್ಟು ತುಂಬಾ ವೈಯಕ್ತಿಕ ಹಣಗಳನ್ನ ತಂದುಬಿಟ್ಟು ನಮ್ಮ ಸ್ಕೂಲಿಗೆ ಹಾಕಿ ಹಳ್ಳಿಗಾಡಿನ ಮಕ್ಕಳನ್ನ ಅಭಿವೃದ್ಧಿ ಮಾಡಿಕ್ಕೋಸ್ಕರ ಇಂಗ್ಲಿಷ್ ಬೇಕೇ ಬೇಕು ಅನ್ನುವಂಥ ಕನಸನ್ನ ಇಟ್ಕೊಂಡು ನಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ವರ್ಷ ವರ್ಷ ಮಕ್ಕಳಿಗೆ ಬುಕ್ಸ್ಗಳನ್ನ ವಿತರಣೆ ಮಾಡ್ತಾರೆ, ಹಣವನ್ನ ಕೊಡ್ತಾರೆ ಸಂಸ್ಥೆಗೆ. ಮತ್ತೆ ಈ ಸಲ ಸಹ 30 ಲ್ಯಾಕ್ಸ್ನ ನಮ್ಮ ಸಂಸ್ಥೆಗೆ ಕೊಟ್ಬಿಟ್ಟು ಈ ಬಿಲ್ಡಿಂಗ್ನ ಕಟ್ಟಲಿಕ್ಕೆ ಅವ್ರ ಸೌಲಭ್ಯ ಸಹಕಾರ ಎಲ್ಲವನ್ನೂ ಸಹ ನೀಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವ್ರು ಯಾವಾಗ್ಲೂ ದೇವರು ಐಶ್ವರ್ಯ ಚೆನ್ನಾಗಿರ್ಬೇಕು ಅಂತ ನಾನು ಇಷ್ಟಪಡ್ತೀನಿ ಅಂತ ಹೇಳಲಿಕ್ಕೆ ಇಷ್ಟ. ಹಳ್ಳಿಗಾಡಿನ ಮಕ್ಕಳಿಗೆ ಆಂಗ್ಲ ಭಾಷೆ ಪ್ರಾಬ್ಲಮ್ ಇದೆ, ಇಂಗ್ಲಿಷ್ ಇಂಟರ್ವ್ಯೂಗೆ ಹೋದಾಗ ಫೇಸ್ ಮಾಡ್ಲಿಕ್ಕಾಗಲ್ಲ. ಆ ಕಾರಣಕ್ಕೆ ಉದ್ದೇಶಕ್ಕೋಸ್ಕರ ಅವರು ಮೇನ್ ನಮ್ಮ ಮಕ್ಳ ಸಮಸ್ಯೆನ ಅರ್ಥಕೊಂಡು ಹಳ್ಳಿಗಾಡಿನ ಮಕ್ಕಳಿಗೆ ಸಮಸ್ಯೆ ಆಗ್ತಾ ಇದೆ ಸೋಮಪೇಟೆಗೆ ಹೋಗ್ಲಿಕ್ಕೆ ಅಂತ ಹೇಳಿ ನಮ್ಮ ಹಳ್ಳಿಲಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಓನ್ ಇನ್ವೆಸ್ಟ್ಮೆಂಟ್ ಮಾಡಿ ಅವರು ರೆಡಿ ಮಾಡ್ತಿರುವಂತ ಈ ಸ್ಕೂಲು ಅಭಿವೃದ್ಧಿ ಆಗ್ತಾ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.